ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ನಾನು ನಿಮ್ಗೆ ಇವತ್ತೇನು ತೋರಿಸ್ತಾ ಇದ್ದೀನಿ ಅಂದ್ರೆ ಧಾನ್ಯಗಳು, ಎಷ್ಟೊಂದು ಧಾನ್ಯಗಳು ಬರುತ್ತಲ್ಲ, ಜೋಳ, ಗೋಧಿ, ಅಕ್ಕಿ, ಬೇಳೆ, ರವೆ, ಸಣ್ಣ ರವೆ, ದಪ್ಪ ರವೆ, ಇವುಗಳಿಗೆಲ್ಲ ಹುಳ ಆಗಬಾರ್ದು ಅಂದರೆ ಆರ್ಗ್ಯಾನಿಕ್ ಮತ್ತು ಕೆಮಿಕಲ್ ಎರಡು ಥರದ್ದು ನಾನು ನಿಮಗೆ ತೋರಿಸ್ತೀನಿ. ನಿಮ್ಗೆ ಯಾವ್ದು ಅನುಕೂಲ ಇರುತ್ತೋ ಅದನ್ನು ಹಚ್ಕೋಬೇಕು. ಮತ್ತು ಇನ್ನೊಂದು, ಆರ್ಗ್ಯಾನಿಕ್ ಜಾಸ್ತಿ ವರ್ಕ್ ಆಗೋದಿಲ್ಲ ಈಗಿನ ಸಮಯದಾಗ. ಯಾಕಂದರೆ ಇವ್ರು ಗೋಧಿ, ಜೋಳ ಎಲ್ಲ ಧಾನ್ಯಗಳು ಸರಿಯಾಗಿ ಒಣಗಿಸೋದಿಲ್ಲ. ಇವಾಗ ವೇಟ್ ಎಲ್ಲ ಜಾಸ್ತಿ ಒಣಗಿಸಿದ್ರೆ ವೇಟ್ ಹೆಚ್ಚಿಗೆ ಹೋಗುತ್ತೆ ಅಂದ್ಬಿಟ್ಟು, ಅಂದ್ರೆ ಧಾನ್ಯಗಳು ಜಾಸ್ತಿ ಹೋಗುತ್ತೆ ಅಂದು ಸ್ವಲ್ಪ ಹಸಿ ಇರುವಾಗನೇ ರಾಶಿ ಮಾಡಿಬಿಟ್ಟು ಅಡ್ತಿಗೆ ಹಾಕಿಬಿಡ್ತಾರೆ. ಹಾಗಾಗೋದ್ರಿಂದ ಏನಾಗುತ್ತೆ, ಬೇಗ ಹುಳ ಹಿಡಿಯುತ್ತೆ. ಅದ್ರ ಸಲುವಾಗಿ ಏನಾಗುತ್ತೆ, ನಾವು ಕೆಮಿಕಲ್ ಪೌಡ್ರನ್ನ ಹಚ್ಚಿಡಬೇಕಾಗುತ್ತೆ. ಹೊರಗಡೆ ಕೂಡ ಅವರು ಕೆಮಿಕಲೇ ಹಚ್ಚಿಡ್ತಾರೆ. ನಿಮ್ಗೆ ಯಾವ್ದು ಅನುಕೂಲ ಅದನ್ನು ಮಾಡಿ. ನೀವು ಹೊಲದಿಂದ ಏನಾದರೂ ತರಿಸಿದ್ರೆ ಚೆನ್ನಾಗಿ ಬಿಸಿಲದು, ನಿಮ್ಮ ಮನೆ ಹತ್ರ ಬಿಸಿಲಿದ್ರೆ ಬಿಸಿಲಲ್ಲಿ ಒಣಗಿಸಿ, ನಾನು ಹೇಳ್ತೀನಿ ಅದನ್ನು ನೀವು ಯೂಸ್ ಮಾಡ್ಕೊಂಡು ಮಾಡಿ. ನೋಡಿ, ಇದು ಹೆಸರು ಕೂಡ ಅಷ್ಟೇ. ಇದನ್ನು ನೀವು ನೀರಲ್ಲಿ, ಬರೀ ನೀರಲ್ಲಿ ಒಂದು ಮೂರು ಸಲ ನೀರಲ್ಲಿ ತೊಳೆದ್ಬಿಟ್ಟು ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಬೇಕು. ಬಿಸಿಲಿನಲ್ಲಿ ಒಣಗಿದ ಮೇಲೆ ಒಂದು ಕಾಟನ್ ಬಟ್ಟೆಯಲ್ಲಿ ನೀವು ಕಟ್ಟಿಟ್ಟರೆ ಒಂದು ವರ್ಷ ಎರಡು ವರ್ಷ ಇಟ್ಟರು ಹುಳ ಇಡೋದಿಲ್ಲ. ನೋಡಿ, ನಾನು ನಿಮ್ಗೆ ಇವಾಗ ತೋರಿಸ್ತೀನಿ ಬೋರಿಕ್ ಪೌಡ್ರ್ ಅಂತ. ಇದು ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ. ಇದು ಎರಡು ನೂರ ಐವತ್ತು ಗ್ರಾಮಿಗೆ ಎಪ್ಪತ್ತು ರೂಪಾಯಿನ ಇರುತ್ತೆ ಇದು. ಇದನ್ನು ನೀವು ತಂದು ಇದಕ್ಕೆ ಡೇಟ್ ಕೂಡ ಕೊಟ್ಟಿರ್ತಾರೆ ಅವರು, ಎಷ್ಟು ದಿನ ಇಡಬೇಕು ಅನ್ನೋದು ಕೂಡ ಇಟ್ಟು ಹಾಕಿರ್ತಾರೆ ಆ ಡೇಟ್ನ. ಆ ಪ್ರಕಾರ ನೀವು ಯೂಸ್ ಮಾಡ್ಕೋಬೋದು. ಆಮೇಲೆ ಇದಕ್ಕೆ ಏನೂ ಆಗೋದಿಲ್ಲ, ಸೈಡ್ ಎಫೆಕ್ಟ್ ಏನೂ ಆಗೋದಿಲ್ಲ. ಇದು ಕೂಡ ನೀವು ಹಚ್ಕೋಬೋದು. ಬೇಡ ಅಂದರೆ ನಿಮ್ಗೆ ಇನ್ನೂ ಮುಂದೆ ಹೇಳ್ತೀನಿ, ಅದು ಕೂಡ ಹಚ್ಕೋಬೋದು. ಇದನ್ನು ಒಂದು ನೂರು ಕೆ ಜಿ ಇತ್ತು ಅಂದರೆ, ಅಂದರೆ ನಿಮ್ಗೆ ಏನೇ ತೊಗೊಳ್ಳಿ, ಜೋಳ, ಗೋಧಿ, ಅಕ್ಕಿ ಏನೇ ಇರಲಿ, ನೂರು ಕೆ ಜಿ ಇದ್ದರೆ ಇದು ಎರಡು ನೂರ ಐವತ್ತು ಗ್ರಾಮ್ನ ಹಾಕಬೇಕು. ಇಲ್ಲ ಅದರಲ್ಲಿ ಐವತ್ತು ಗ ಕೆ ಜಿ ಇದೆ ಅಂದರೆ ಅದರಲ್ಲಿ ಅರ್ಧ ಹಾಕ್ಕೋಬೇಕು. ನೋಡಿ, ಅದು ಬೇಡ, ಬೋರಿಕ್ ಪೌಡ್ರ್ ನಾನು ಹಾಕೋಲ್ಲ ಅನ್ನೋರು ಇದು ಲವಂಗ ಕೂಡ ಹಾಕ್ಬೋದು. ಲವಂಗ ಅಂದರೆ ಎಣ್ಣೆ ತೆಗೆದಿರಬಾರ್ದು, ಅದು ಪ್ಯೂರ್ ಆಗಿರಬೇಕು, ಎಣ್ಣೆ ಇರಬೇಕು ಅದರಲ್ಲಿ, ಅಂಥದನ್ನು ಹಾಕ್ಕೋಬೇಕು. ಅದು ನೂರು ಕೆ ಜಿಗೆ ಒಂದು ಪಾವು ಕೆ ಜಿ ಲವಂಗನ ಹಾಕಬೇಕಾಗುತ್ತೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಕ್ಕಿ ಒಳಗೆ ಹಾಕಿ ಲವಂಗನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಅದನ್ನು. ಆದ್ರೆ ಲವಂಗ ಬೇಡ ಅನ್ನೋರು ನಾವು ಬೋರಿಕ್ ಪೌಡ್ರನ್ನ ಯೂಸ್ ಮಾಡ್ಬೋದು. ಇದಕ್ಕೆ ಹುಳನೇ ಹತ್ತೋದಿಲ್ಲ, ನೀವು ಎಷ್ಟು ವರ್ಷ ಇಟ್ಟರು ಹುಳ ಹತ್ತೋದಿಲ್ಲ. ಅಡುಗೆ ಮಾಡಬೇಕಾದಾಗ ಸ್ವಲ್ಪ ಚೆನ್ನಾಗಿ ಒಂದು ಮೂರು ಸಲ ನಾಲ್ಕು ಸಲ ಕ್ಲೀನ್ ಮಾಡಿಬಿಟ್ಟು ತಗೊಳ್ಬೇಕು. ಆದರೆ ಹೋಗಿಬಿಡುತ್ತೆ ಅದರಲ್ಲಿ ಇರೋದೆಲ್ಲ ಕೆಮಿಕಲ್ನ. ಇವಾಗ ಸ್ವಲ್ಪ ತರ್ತೀವಿ ನೋಡಿ, ಕೆಲವೊಂದು ಸಲ ಸ್ವಲ್ಪ ಸ್ವಲ್ಪ ತಂದರೂ ಹುಳ ಹಿಡಿಯುತ್ತೆ. ಅಷ್ಟೇ ಇದ್ದರೂ ಹೇಗೆ ಹೇಗೆ ಮಾಡ್ಬೇಕನ್ನೋರಿಗೂ ನಾನು ನಿಮ್ಗೆ ಹೇಳ್ತೀನಿ. ಸ್ವಲ್ಪ ಇದ್ದರೂ ಲವಂಗನ ಒಂದು ಮುಟ್ಟಿಗೆಯಷ್ಟು, ಒಂದು ಕೆ ಜಿಗೆ ಒಂದು ಮುಟ್ಟಿಗೆಯಷ್ಟು ಹಾಕ್ಬೋದು. ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ಕೊಂಬಿಡ್ಬೋದು. ಇವಾಗ ತೋರಿಸ್ತೀನಿ ನೋಡಿ, ಒಂದು ಮುಟ್ಟಿಗೆ ಅಂದರೆ ಹಿಂಗೆ ಮುಚ್ಚಿದ್ರೆ ಒಂದು ಮುಷ್ಟಿ ಆಗಬೇಕು ಅಷ್ಟು ನೀವು ಹಾಕ್ಬೋದು. ಒಂದು ಕೆ ಜಿಗೆ ಹಾಕಿ ಇಟ್ಟರೆ ಆಗೋದಿಲ್ಲ, ಹುಳ ಆಗೋದಿಲ್ಲ. ಸೊ ಲವಂಗ ಬೇಡ ಅನ್ನೋರು ಇವಾಗ ಬೋರಿಕ್ ಪೌಡ್ರನ್ನ ಹಾಕ್ಕೊಳ್ಳೋಣ ನಾವು. ಇದಕ್ಕೆ ನೋಡಿ ಒಂದು ಕೆ ಜಿಗೆ ಒಂದು ಅರ್ಧ ಸ್ಪೂನಷ್ಟು, ಇದು ಟೇಬಲ್ ಸ್ಪೂನ್ ಇದೆ, ಅದಕ್ಕೆ ನಾನು ಅರ್ಧ ಸ್ಪೂನಷ್ಟೇ ಹಾಕ್ತಾಯಿದ್ದೀನಿ. ಅದಕ್ಕಿಂತ ಜಾಸ್ತಿ ಏನು ಹಾಕಬೇಡಿ, ಅರ ಜಾಸ್ತಿ ಹಾಕಬಾರ್ದು, ಇದು ಕೆಮಿಕಲ್ ಇರೋದ್ರಿಂದ. ಬಟ್ ಹುಳ ಏನೂ ಹಿಡಿಯೋದಿಲ್ಲ ಇದನ್ನು ಹಾಕೋದ್ರಿಂದ. ನೀವು ಎಷ್ಟು ವರ್ಷ ಬೇಕಾದರೂ ಇಡ್ಬೋದು. ಯಾವುದೇ ಥರದ ಜೋಳ ಆದರೂ ಜೋಳಕ್ಕೂ ಇದೇ ಮೆಥಡಲ್ಲಿ ಇದೇ ವೇಟಲ್ಲೇ ನಾನು ಏನು ಹೇಳಿದ್ದೀನಲ್ಲ ಒಂದು ಕೆ ಜಿಗೆ ಅರ್ಧ ಸ್ಪೂನಷ್ಟು ಈ ಥರನೇ ಹಾಕ್ಕೊಳ್ಳಿ. ಇಲ್ಲ ಕೆ ಕುಂಟಲ್ ಲೆಕ್ಕದಾಗಾದರೆ ಅದು ಕೂಡ ಹೇಳಿದ್ದೀನಲ್ಲ, ಅದನ್ನು ಹಾಕ್ಕೊಳ್ಳಿ. ಇವಾಗ ನೋಡಿ, ಈಗ ಆರ್ಗ್ಯಾನಿಕ್ಕಾಗಿ ನಿಮ್ಗೆ ಹೇಳ್ತೀನಿ. ಇದನ್ನು ತೊಗರಿ ಬೇಳೆನ ಎರಡು ಕೆ ಜಿ ಇದೆ ಇದು. ಇದಕ್ಕೇನು ಬೋರಿಕ್ ಪೌಡ್ರ್ ನಿಮ್ಗೆ ಬೇಕಿದ್ದರೆ ಇದು ಕೂಡ ಹಚ್ಚಿಡ್ಬೋದು, ಇದಕ್ಕೂ ಹುಳ ಆಗೋದಿಲ್ಲ ಹಚ್ಚಿಟ್ರೆ. ಅದನ್ನು ಬೇಡ ಅನ್ನೋರು ನೀವು ತೊಗರಿ ಬೇಳೆಗೆ ಅರಿಶಿಣದ ಪುಡಿನ ಹಚ್ಕೋಬೇಕಾಗುತ್ತೆ. ಬಟ್ ಒಣಗಿರೋ ಡಬ್ಬಿಯಲ್ಲೇ ಹಾಕಬೇಕಾಗತ್ತೆ. ನಾವು ಏನೇ ಸ್ಟೋರ್ ಮಾಡಿದ್ರು ಒಣಗಿರೋ ಡಬ್ಬಿಯಲ್ಲೇ ಹಾಕಬೇಕು. ನೋಡಿ ಇವಾಗ ನಾನು ಒಂದು ದೊಡ್ಡ ಸ್ಪೂನಲ್ಲಿ, ಸ್ಪೂನ್ ನೋಡಿ, ಒಂದು ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ಅರಿಶಿಣದ ಪೌಡ್ರನ್ನ ಹಾಕ್ಕೋಬೇಕು ಇದಕ್ಕೆ. ನೋಡಿ ಇದು ಸ್ಪೂನ್ ದೊಡ್ಡದಿದೆ. ಅರಿಶಿಣದ ಪುಡಿನ ಮನೆಯಲ್ಲೇ ಮಾಡಿರೋದಿದು, ಮನೇಲಿ ಮಾಡಿರೋದೇ ಹಾಕಬೇಕು, ಹೊರಗಡೆಯಿಂದ ತಂದಿರೋದು ಹಾಕಬೇಡಿ, ಕಲರ್ ಇರುತ್ತೆ ಅದು, ಅರಿಶಿಣ ಇರೋದಿಲ್ಲ. ಮನೇಲಿ ಮಾಡಿರೋದಾದರೆ ಅರಿಶಿಣದ ಪವರ್ ಇರುತ್ತೆ, ಅದಕ್ಕೋಸ್ಕರ ಮನೇಲಿ ಮಾಡಿರೋ ಅರಿಶಿಣ ಹಾಕಬೇಕು. ಎರಡು ಸ್ಪೂನ್ ಹಾಕಿದ್ದೀನಿ. ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಬೇಕು ನಾವು. ಅರಿಶಿಣ ಪುಡಿ ಬೇಳೆಗಳಿಗೆ ಪ್ರತಿಯೊಂದು ಬೇಳೆಗೂ ಹತ್ಕೋಬೇಕು, ಅಂಟ್ಕೋಬೇಕು. ಕೈಯಿಂದ ಬೇಕಾದ್ರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಲ್ಲ ಅನ್ನೋರು ಬೇಡ ಅಂತನ್ನೋರು ನೀವು ಸ್ಪೂನ್ಲಿಂದನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಂಥ ಕೆಲಸ ಮಾಡಬೇಕಾದಾಗ ನಾವು ಗಡಿಬಿಡಿ ಮಾಡಬಾರ್ದು, ನೀವು ನಿಧಾನಕ್ಕೆ ಮಾಡಿ ಇಟ್ಕೋಬೇಕಾಗುತ್ತೆ. ಇದನ್ನು ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ಟೀಲ್ ಡಬ್ಬನಲ್ಲಿ ಇಲ್ಲ ಒಂದು ಬಟ್ಟೆಯಿಂದ ಹೊಲಿದಿರೋ ಚೀಲದಲ್ಲಿ ಈ ಥರ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೇಕು. ಮತ್ತು ತಗೊಳ್ಬೇಕಾದಾಗ ಹಸಿ ಕೈನ ಎದ್ದಬಾರ್ದು, ಹಸಿ ಪಾತ್ರೆನ ಎದ್ದಬಾರ್ದು ಅದರಲ್ಲಿ. ಓಕೆ, ಇವಾಗ ಸೂಜಿ ರವೆ ನೋಡಿ, ಇದನ್ನು ಬೇಗನೆ ಹುಳ ಹಿಡಿಯುತ್ತೆ. ಹುರಿದು ಇಟ್ಕೊತೀವಿ, ಇಲ್ಲ ಹುರಿದೇ ಹಾಗೆ ಇಟ್ಟರು ಕೂಡ ಹುಳ ಹಿಡಿದು ಬಿಡುತ್ತೆ. ಇದಕ್ಕೂ ಕೂಡ ಅಷ್ಟೇ, ಹುಳ ಹಿಡಿಬಾರ್ದು ಅಂದ್ರೆ ಏನು ಮಾಡಬೇಕಂದ್ರೆ ಲವಂಗನ ಒಂದು ಎರಡು ಸ್ಪೂನಷ್ಟು ನೋಡಿ, ಒಂದು ಎರಡು ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದು ಒಂದು ಕೆ ಜಿ ರವೆ ಇದೆ, ಸಣ್ಣ ರವೆ ಇದು. ಎರಡು ಸ್ಪೂನಷ್ಟು ನಾನು ಲವಂಗನ ಹಾಕ್ತಾ ಇದ್ದೀನಿ. ಇದಕ್ಕೆ ಹಾಕಿ ಈ ಥರ ನೀವು ವರ್ಷಗಟ್ಟಲೆ ಇಟ್ಟರು ಕೆಡೋದೇ ಇಲ್ಲ. ನೀವು ಬೇಕಾದ್ರೆ ಟ್ರೈ ಮಾಡಿ, ಒಂದು ವರ್ಷ ಅಲ್ಲ ಎಷ್ಟು ವರ್ಷ ಇಟ್ಟರು ಕೆಡೋದಿಲ್ಲ, ಹತ್ತು ವರ್ಷ ಕೂಡ ಕೆಡೋದಿಲ್ಲ. ನೀವೇ ಬೇಜಾರಾಗಿ ತೆಗಿಬೇಕು ಅದನ್ನು. ಇದಕ್ಕೆ ಮಾತ್ರ ಅಲ್ಲ, ನಾನು ಯಾವುದಕ್ಕೆ ಹೇಳಿದ್ದೀನೋ ಎಲ್ಲ ಧಾನ್ಯಗಳಿಗೂ ನಾನು ಏನು ತೋರಿಸಿದ್ದೀನಿ ಅದನ್ನು ಪೌಡ್ರ್ ಹಚ್ಚಿ ಇಲ್ಲ ಆರ್ಗ್ಯಾನಿಕಲ್ಲಿ ಏನು ಹೇಳಿದ್ದೀನೋ ಅದನ್ನು ಮಾಡಿದ್ರೂ ಕೂಡ ಕೆಡೋದೇ ಇಲ್ಲ.
ಭಾಳ ಸಿಂಪಲಾಗಿದೆ ಸ್ನೇಹಿತರೆ. ಇವಾಗ ನೋಡಿ, ಇದನ್ನೊಂದು ಕ್ಲಿಪ್ ಬರುತ್ತೆ, ಏರ್ ಕ್ಲಿಪ್. ಇದನ್ನು ಹಚ್ಚಿಬಿಟ್ರೆ ಅದು ಏರ್ ಲಾಕ್ ಆಗಿಬಿಡುತ್ತಲ್ಲ, ಏರ್ ಕೂಡ ಹೋಗೋದಿಲ್ಲ ಅದರಲ್ಲಿ. ಅದು ಲವಂಗದ್ದು, ಅದ್ರ ಸ್ಮೆಲ್ಗೆ ಒಳಗಡೆ ಹುಳ ಆಗೋಕೆ ಬಿಡೋದಿಲ್ಲ. ಅದು ಲವಂಗ ಭಾಳನೇ ಸ್ಟ್ರಾಂಗ್ ಆಗಿರುತ್ತೆ. ಅದರ ಎಣ್ಣೆ ಎಲ್ಲ ನೋಡಿ ಭಾಳ ಯೂಸ್ಫುಲ್ ಇರುತ್ತೆ ಅದರದ್ದು. ಇದೇ ಥರ ದಪ್ಪ ರವೆ ಕೂಡ ಇದೆ, ಅದಕ್ಕೂ ಕೂಡ ಹೀಗೆ ಲವಂಗನ ಹಾಕಿ ಏರ್ ಲಾಕ್ ಕ್ಲಿಪ್ನ ಹಾಕಿ ಇಟ್ಕೊಂಡ್ಬಿಡಬೇಕು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದಿಂದ ಸಿಗೋಣ. ಎಲ್ಲರಿಗೂ ನಮಸ್ಕಾರ.